Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ಸಿಂಪಲ್ ಆಗಿ ಮನೆಯಲ್ಲೇ ನಾನು ಬಟರ್ ಸ್ಕಾಚ್ ಐಸ್ ಕ್ರೀಮ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಸಿಂಪಲ್ ಆಗಿ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ 1/4 ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಇಲ್ಲಿ ನೀರೇನು ಸೇರಿಸ್ಕೊಳ್ಳೋಂಗಿಲ್ಲ. ಹಾಗೆ ನಾವಿಲ್ಲಿ ಕ್ಯಾರಮೆಲ್ನ ಮಾಡ್ಕೋಬೇಕು. ನೋಡಿ, ಒಲೆನ ಲೋ ಫ್ಲೇಮಲ್ಲೇ ಇರಲಿ ಇಟ್ಟು ನಾವು ಕ್ಯಾರಮೆಲ್ನ ಮಾಡ್ಕೋಬೇಕು. ಒಂದು 10 ನಿಮಿಷ ಮಿಕ್ಸ್ ಮಾಡ್ತಾನೆ ಇರಬೇಕು. ಕ್ಯಾರಮೆಲ್ಲು ರೆಡಿ ಆಗುತ್ತೆ. ನೋಡಿ, ಈ ಥರ ಕೈ ಬಿಡಬಾರ್ದು, ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ನೋಡಿ ನೀರು ಬಿಡ್ತಾ ಇದೆಯಲ್ಲ, ಸಕ್ಕರೆ ಅಂದರೆ ಕರಗ್ತಾ ಇದೆ ಅಂತ ಅರ್ಥ. ನೋಡಿ, ಗಂಟು ಗಂಟು ಆಗ್ತಾ ಇದೆಯಲ್ವಾ, ಇದ್ದೀರಾ, ಆಲ್ಮೋಸ್ಟ್ ಸಕ್ಕರೆ ಕರಗ್ತಾನೆ ಇದೆ. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವಾಗ್ಲೂ ನೀವು ಬೇಕರಿಯಲ್ಲಿ, ಆಚೆ ಕಡೆನೇ ಐಸ್ ಕ್ರೀಮ್ ಪಾರ್ಲರ್ ಅಲ್ಲಿ ಹೋಗಿ ತಿಂದಿರ್ತೀವಿ. ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಈಗ ಕರಗ್ತಾ ಇದೆ ಅಲ್ವಾ. ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟು ಸಕ್ಕರೆ ಎಲ್ಲ ಕರಗಿದೆ, ನೋಡ್ತಾ ಇದ್ದೀರಾ. ಇಲ್ಲಿ ನೀವು 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕೋಬಹುದು, ಬೆಣ್ಣೆ ಕೂಡ ಹಾಕೋಬಹುದು. ನಾವು ಬಟರ್ ಸ್ಕಾಚ್ ಐಸ್ ಕ್ರೀಮ್ ಮಾಡೋದ್ರಿಂದ ನಾನಿಲ್ಲಿ ಬಟರೇ ಹಾಕ್ತೀನಿ. 1 ಟೇಬಲ್ ಸ್ಪೂನ್ ಅಷ್ಟು ಬಟರ್ನ ಸೇರಿಸ್ತೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಅಂದ್ರೆ 1 ಟೇಬಲ್ ಸ್ಪೂನ್ ಅಷ್ಟು ಬಟರ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೇನೆ ನಾನು ಗೋಡಂಬಿನ ನೋಡಿ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ನಿಮಗೆ ಯಾವ್ದು ಬೇಕಾದ್ರೂ ಇಲ್ಲಿ ಹಾಕೋಬಹುದು, ಜಾಸ್ತಿ ಕೂಡ ಹಾಕೋಬಹುದು. ನೋಡಿ, ಬಟರ್ ಅಲ್ಲಿ ನಾನು ಚೆನ್ನಾಗಿ ಮತ್ತೆ ಸಕ್ಕರೆನ ನೋಡಿ ಈ ತರ ಮಿಕ್ಸ್ ಮಾಡ್ಕೋತಾನೆ ಇದ್ದೀನಿ. ನೋಡಿ, ಈ ತರ ಕ್ಯಾರಮೆಲ್ ಆದ ತಕ್ಷಣ ನಾವು ಜಾಸ್ತಿ ಹೊತ್ತು ಪಾತ್ರೆ ಒಳಗಡೆನೆ ಬಿಡಬಾರ್ದು. ತಟ್ಟೆಗೆ ತುಪ್ಪ ಅಥವಾ ಎಣ್ಣೆನ ಹಚ್ಚಿ ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳಿ. ಅದ್ರೊಳಗಡೆ ಇದನ್ನ ಹಾಕಬೇಕು. ನೋಡ್ತಾ ಇದ್ದೀರಾ, ನೋಡಿ ಕ್ಯಾರಮೆಲ್ ರೆಡಿ ಆಯ್ತಲ್ವಾ. ಬನ್ನಿ ಇವಾಗ ಒಲೆನ ಆಫ್ ಮಾಡ್ಕೊಂಡು ತಟ್ಟೆಗೆ ಹಾಕೊಂತೀನಿ ನಾನು. ನೋಡಿ, ಇವಾಗ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಬೇಗ ಹಾಕೊಳ್ಳಿ, ಇಲ್ಲ ಗಟ್ಟಿ ಆಗ್ಬಿಡುತ್ತೆ. ನೋಡಿ, ಈ ತರ ತೆಳ್ಳಗೆ ಹಾಕೊಳ್ಳಿ ಎಲ್ಲವನ್ನು ಈ ತರ ನೋಡಿ ಹಾಕೊಳ್ಳಿ. ಬಟರ್ ಪೇಪರ್ ಮೇಲೆ ಕೂಡ ಹಾಕೋಬಹುದು, ಇಲ್ಲ ಪ್ಲೇಟ್ಗೆ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಈ ತರ ಕೂಡ ಹಾಕೋಬಹುದು. ಇವಾಗ ಇದು ತಣ್ಣಗಾಗ್ಲಿ. ನೋಡಿ, ಬೇರೆ ಪಾತ್ರೆನ, ದಪ್ಪ ತಳದ ಪಾತ್ರೆನ ಮತ್ತೆ ಒಂದು ಒಲೆ ಮೇಲೆ ಇಟ್ಕೊಂಡು ಒಲೆನ ಆನ್ ಮಾಡ್ಕೊಂಡಿದ್ದೀನಿ. ಈಗ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ನೀವು ಇಲ್ಲಿ ಜಾಸ್ತಿ ಕೂಡ ಮಾಡ್ಕೋಬಹುದು. ನಾನು ಅರ್ಧ ಲೀಟರ್ ಹಾಲಿನಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಇದೇ ಕ್ವಾಂಟಿಟಿನ ಡಬಲ್ ಆಗಿ ಕೂಡ ಮಾಡ್ಕೋಬಹುದು. ನೋಡಿ, ಅರ್ಧ ಲೀಟರ್ ಹಾಲಿಗೆ ನಾನು 1/4 ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಇಲ್ಲಿ ಸಕ್ಕರೆನ ಕರಗಿಸ್ಕೋಬೇಕು. ನೀವು ಮೊದಲೇ ಪಾತ್ರೆನ ಸ್ವಲ್ಪ ತೊಳೆದ್ಬಿಟ್ಟು ಇಟ್ಕೊಂಡ್ರೆ ತಳ ಎಲ್ಲ ಅಂಟೋದಿಲ್ಲ. ನೋಡಿ, ಚೆನ್ನಾಗಿ ಇಲ್ಲಿ ಕೈ ಬಿಡ್ದಂಗೆನೆ ಒಂದೆರಡು ಕುದಿ ಬಂದ್ರೆ ಸಾಕು ನಮಗೆ. ಸಕ್ಕರೆ ಕರಗಿದ್ರೆ ಸಾಕಾಗುತ್ತೆ. ಇಲ್ಲಿ ಅಲ್ಲಿವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಹಾಲು ಚೆನ್ನಾಗಿ ಕುದಿಯೋವರೆಗೂ ನಾವಿಲ್ಲಿ ಕಾರ್ನ್ಫ್ಲೋರ್ ಮಿಶ್ರಣನ ರೆಡಿ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್.
ನೋಡಿ, ಒಂದು ಬೌಲ್ಗೆ ನಾನು 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ. ಅರ್ಧ Litter ಹಾಲ್ಗೆ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು ಸರಿ ಹೋಗುತ್ತೆ. ಈಗ 2 ಟೇಬಲ್ ಸ್ಪೂನಷ್ಟು ಹಾಲನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಗಂಟಿಲ್ದಂಗೆನೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕೂಡ ಗಂಟು ಉಳಿಬಾರ್ದು. ನೋಡಿ, ಈ ತರ ಕಲಸಿ ಇಟ್ಕೋಬೇಕು. ಇದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಅಲ್ಲಿ ಹಾಲು ಕುದೀತಾ ಇದೆಯಲ್ವಾ, ಬನ್ನಿ ಇವಾಗ. ನೋಡಿ, ಚೆನ್ನಾಗಿ ಹಾಲು ಕುದೀತಾ ಇದೆ. ಒಂದು ಕುದಿ ಬಂದಿದೆ ಈಗ. ನೋಡಿ, ಇವಾಗ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಬಾದಾಮ್ ಪುಡಿನ ಹಾಕೊತೀನಿ ಫ್ರೆಂಡ್ಸ್. ನೋಡಿ, ಇದ್ರ ಬದಲು ನೀವು ಗೋಡಂಬಿ ಬಾದಾಮಿನ ತರಿತರಿಯಾಗಿ ಪುಡಿ ಕೂಡ ಮಾಡ್ಕೋಬೋದು. ಮಿಕ್ಸಿಲಿ ಹಾಕಿ. ನಾನು ಬಾದಾಮ್ ಪುಡಿ ಇತ್ತು, ಅದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಹಾಕೊಂಡಿದ್ದೀನಿ. ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ತಿನ್ನುವಾಗ ಬಾಯಲ್ಲಿ ಬಾದಾಮಿ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ ಐಸ್ ಕ್ರೀಮು. ಅದಕ್ಕೋಸ್ಕರ ಈಗ ನಾನು ಕಾರ್ನ್ಫ್ಲೋರ್ ಮಿಶ್ರಣನ ಇದಕ್ಕೆ ಸೇರಿಸ್ಕೊತೀನಿ. ಅದನ್ನ ಈ ಸಲ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನೀಗ ಸೇರಿಸ್ಕೊತೀನಿ. ಒಂದು ಕೈಯಿಂದ ಹಾಕ್ತಾ ಇರುವ, ಇನ್ನೊಂದು ಕೈಯಿಂದ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡುತ್ತೆ, ಇಲ್ಲಾಂದ್ರೆ ತಳ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಚೆನ್ನಾಗಿ ಒಂದ್ಸತಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ ಸ್ವಲ್ಪ ಗಟ್ಟಿ ಬಂದ್ಬಿಡುತ್ತೆ ಬೇಗನೆ, ಅದಕ್ಕೋಸ್ಕರ ಮತ್ತೆ ತಳ ಕೂಡ ಅಂಟುತ್ತೆ. ನೀವು ಕೈ ಬಿಡಬಾರ್ದು, ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಕೈ ಬಿಡಬಾರ್ದು, ಮಿಕ್ಸ್ ಮಾಡ್ತಾನೆ ಇರಬೇಕು. ನಾನು ಯಾವ ಹದಕ್ಕೆ ನಿಮಗೆ ಒಲೆನ ಆಫ್ ಮಾಡಿ ಅಂತ ನಾನು ಹೇಳ್ತೀನಿ, ಅಲ್ಲಿವರೆಗೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ನೋಡ್ತಾನೆ ಇರಿ. ನೋಡಿ, ಇವಾಗ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊತಾನೆ ಇದ್ದೀನಿ. ನೋಡಿ ಫ್ರೆಂಡ್ಸ್, ತಣ್ಣಗಾಗಿದೆ ಈಗ, ನೋಡ್ತಾ ಇದ್ದೀರಾ. ಇವಾಗ ನೋಡಿ, ಅದೇ ತಾನಾಗಿನೇ ಓಪನ್ ಆಗ್ತಾ ಇದೆ. ನೋಡಿ, ಓಪನ್ ಇದೆ ಆಲ್ರೆಡಿ. ನೋಡಿ, ಇವಾಗ ಇದನ್ನ ಸಣ್ಣದಾಗಿ ಈ ತರ ಪೀಸ್ ಮಾಡ್ಕೊಳ್ಳೋಣ. ನೋಡಿ, ನೀವು ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ತರಿತರಿಯಾಗಿ ಮಿಕ್ಸಿ ಮಾಡ್ಕೋಬಹುದು. ಸ್ವಲ್ಪ ಸ್ವಲ್ಪ ಇರೋದ್ರಿಂದ ನಾನು ಕೈಯಲ್ಲಿನೇ ಕುಟ್ಟಿ ತರಿತರಿಯಾಗಿ ಮಾಡ್ಕೊತೀನಿ. ಜಾಸ್ತಿ ಏನೇ ಪುಡಿ ಮಾಡೋದೇನು ಬೇಡ, ಇಲ್ಲಿ ಸ್ವಲ್ಪ ತರಿತರಿಯಾಗಿ ಮಾಡ್ಕೊಂಡ್ರೆ ಸಾಕು. ಐಸ್ ಕ್ರೀಮ್ ತಿನ್ನೋವಾಗ ಬಾಯಲ್ಲಿ ಸಿಗ್ತಾ ಇದ್ರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರುತ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಇವಾಗ ಇದನ್ನ ಒಂದು ಪೇಪರಲ್ಲಿ ಹಾಕಿ ನಾನು ಕುಟ್ಟಿ ಪುಡಿ ಮಾಡ್ಕೊತೀನಿ ತರಿತರಿಯಾಗಿ. ನೋಡಿ, ನಾನು ಇದನ್ನ ಒಂದು ಈ ತರ ಕವರ್ ಒಳಗಡೆ ಹಾಕೊಂತೀನಿ. ನೀವು ಮಿಕ್ಸಿ ಕೂಡ ಮಾಡ್ಕೋಬಹುದು, ಯಾಕಂದ್ರೆ ಸ್ವಲ್ಪ ಇದೆಯಲ್ವಾ ಇದು, ಯಾಕೆ ಮಿಕ್ಸಿಲಿ ಈ ತರ ಕವರಲ್ಲಿ ಹಾಕೊಂಡು ನಾವು ಸ್ವಲ್ಪ ಕುಟ್ಕೊಂಡ್ರೆ ಪುಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ತರ ಕವರಲ್ಲಿ ಹಾಕೊಂಡಿದ್ದೀನಿ ನಾನು. ನೀವು ಕಲ್ಲಲ್ಲಿ ಬೇಕಾ ಕುಟ್ಕೋಬಹುದು. ನೋಡಿ, ಸ್ವಲ್ಪ ನೋಡಿ, ಜಾಸ್ತಿ ಪೌಡ್ರ್ ಏನ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ತರಿತರಿಯಾಗಿ ಈ ತರ ಕುಟ್ಕೊಂಡ್ರೆ ಸಾಕು.
ನೋಡಿ, ತರ್ತರಿಯಾಗಿ ಕುಟ್ಕೊಂಡಿದ್ದೀನಿ. ಈಗ ಬೌಲ್ಗೆ ಹಾಕೊಂತೀನಿ. ನೋಡಿ, ಇಷ್ಟು ತರಿತರಿಯಾಗಿ ಮಾಡ್ಕೊಂಡ್ರೆ ಸಾಕು. ಐಸ್ ಕ್ರೀಮ್ ತಿನ್ನೋವಾಗ ಬಾಯಿಗೆ ಸಿಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸೂಪರ್ ಅಲ್ವಾ? ಯಾವಾಗ್ಲೂ ಆಚೆ ಕಡೆಯಿಂದ ತಿಂದಿರ್ತೀರಾ, ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಮಕ್ಳಿಗೆ ಮಾಡ್ಕೊಡಿ. ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಎಷ್ಟು ರೇಟ್ ಇರುತ್ತೆ, ಅದನ್ನ ನಾವು ಅಷ್ಟು ಕೊಟ್ಟು ತಂದು ತಿನ್ನೋದು ಯಾಕೆ? ಮನೇಲೆ ಈಸಿಯಾಗಿ ಅರ್ಧ Litter ಹಾಲಿದ್ರೆ ಮನೇಲೆ ನಾವು ಬಟರ್ ಸ್ಕಾಚ್ ಐಸ್ ಕ್ರೀಮ್ನ ಮಾಡ್ಕೋಬಹುದು ಫ್ರೆಂಡ್ಸ್. ಬನ್ನಿ, ಇವಾಗ ಹಾಲು ತಣ್ಣಗಾಗಿದೆ ಅಂತ ನೋಡ್ಕೊ. ನೋಡಿ, ಇವಾಗ ತಣ್ಣಗಾಗಿದೆ. ನೋಡಿ, ಗಟ್ಟಿ ಕೂಡ ಆಗಿದೆ ಅಲ್ವಾ? ಇವಾಗ ನಾನು 1 ಟೇಬಲ್ ಸ್ಪೂನ್ ಅಷ್ಟು ವೆನಿಲಾ ಎಸೆನ್ಸ್ನ ಹಾಕೊಂತೀನಿ ಫ್ಲೇವರ್ಗೋಸ್ಕರ. ನೋಡಿ, ಹಾಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತಣ್ಣಗಾದ್ಮೇಲೆ ನಾವು ವೆನಿಲಾ ಎಸೆನ್ಸ್ನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನ ಕೂಡ ಹಾಕೊಂತೀನಿ. ನೋಡಿ, ತಿಂತಾ ಇರುವಾಗ ಬಾಯಿಗೆ ಸಿಗ್ತಾ ಇರುತ್ತೆ ಫ್ರೆಂಡ್ಸ್, ಸೂಪರ್ ಆಗಿರುತ್ತೆ. ನೋಡಿ, ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಮುಚ್ಚಳ ಟೈಟ್ ಆಗಿರ್ಬೇಕು ಅಂತ ಬಾಕ್ಸ್ ನೋಡ್ಕೊಂಡು ನೀವು ಹಾಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇದನ್ನ ಒಂದು ಬಾಕ್ಸ್ಗೆ ನಾನು ಹಾಕೊಂತೀನಿ. ನೋಡಿ, ಇವಾಗ ಹಾಕೊಂಡಿದ್ದಾಗಿದೆ. ಈಗ ಟೈಟ್ ಆಗಿ ಮುಚ್ಚಳನ ಹಾಕ್ಬಿಟ್ಟು ನಾನು ಇದನ್ನ ಒಂದ್ 8 ಗಂಟೆ ರೆಫ್ರಿಜಿರೇಟರ್ ಅಲ್ಲಿ ಇಡ್ತೀನಿ ಫ್ರೆಂಡ್ಸ್. ನಾನು ಸ್ವಲ್ಪ ಕುಟ್ಟಿ ಇಟ್ಕೊಂಡಿರೋದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಐಸ್ ಕ್ರೀಮ್ ಮೇಲೆ ಸ್ವಲ್ಪ ಡೆಕೋರೇಟ್ಗೆ ಹಾಕಿದ್ರೆ ಆಯ್ತು ಅಂತ ನಾನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ನೀವು ಎಲ್ಲವನ್ನು ಕೂಡ ಹಾಕೋಬಹುದು. ಆಮೇಲೆ ಟೂಟಿ ಫ್ರೂಟಿ ಅಥವಾ ಡ್ರೈ ಫ್ರೂಟ್ಸು ಏನಾದರೂ ನೀವು ಕಟ್ ಮಾಡಿ ಕೂಡ ಐಸ್ ಕ್ರೀಮ್ ಮೇಲೆ ಹಾಕೋಬಹುದು. ನಾನು ಇದನ್ನೇ ಸ್ವಲ್ಪ ಇಟ್ಕೊಂಡಿದ್ದೀನಿ ಡೆಕೋರೇಟ್ಗೆ. ಅದು ಹಾಕಿ ನಿಮಗೆ ನಾನು ಒಂದು 8 ಗಂಟೆ ಆದ್ಮೇಲೆ ನಿಮಗೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಒಂದು 8 ಅವರು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಐಸ್ ಕ್ರೀಮ್ ತೆಗೆಯೋ ಸ್ಪೂನಿಂದಾನೇ ತೆಗೆದು ತೋರಿಸ್ತೀನಿ. ಇಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಸಾಂಬಾರ್ ಸೌಟ್ ಇದ್ದೇ ಇರುತ್ತಲ್ವ, ಅದರಿಂದ ನೀವು ತೆಗಿಬಹುದು. ಸ್ವಲ್ಪ ನೀರಲ್ಲಿ ಅದ್ದಿ ಈಗ ತೆಗಿಯೋಣ. ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ. Wow, super. ನೋಡಿ, ಸೂಪರ್ ಅಲ್ವಾ? ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ ಅಲ್ವಾ? ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಸೂಪರ್ ಅಲ್ವಾ? ಬಟರ್ ಸ್ಕಾಚ್ ಐಸ್ ಕ್ರೀಮ್ನ ಮನೇಲೆ ಯಾವ ತರ ಮಾಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.